ನಾವು ಒಂದು ತಿಂಗಳು ಡೆಲ್ಲಿಲಿ ಪ್ರಾಕ್ಟೀಸ್ ಮಾಡಿದ್ವಿ. ಕ್ಯಾಂಪ್ ಇತ್ತು ನಮಗೆ. ತುಂಬಾ ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದ್ವಿ ನಾವು ಡೆಲ್ಲಿಲಿ. ಮತ್ತು ನಮಗೆ ಕೋಚಾಗಿ ಚಂದು ಮೇಡಮ್ ಇದ್ದರು, ಮ್ಯಾನೇಜರಾಗಿ ಶಿಖಾ ಮೇಡಮ್ ಇದ್ದರು, ಫಿಸಿಯೋ ಆಗಿ ರಾಶಿ ಮ್ಯಾಮ್ ಇದ್ದರು. ನಮಗೆ ಏನೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಒಂದು ಇಂಜುರಿ ಆಗಿರ್ಬೋದು, ನಮಗೆ ಇದು ಬರಲ್ಲ ಅನ್ನೋದು ಹೇಳಿ ಹೇಳಿದ್ರೆ ಸಾಕು ಅವರಿಗೆ, ಅದನ್ನು ನಮ್ಗೆ ಯಾವ್ದು ಬರಲ್ಲ ಅದನ್ನೇ ಹೇಳ್ಕೊಡ್ತಾಯಿದ್ರು ನಮ್ಮ ಕೋಚು. ಮತ್ತು ನಾವು ಹದಿನಾರು ಜನ ನಮ್ಮ ತಂಡದಲ್ಲಿದ್ದೀವಿ ಮತ್ತು ಮೂರು ಜನ ಕರ್ನಾಟಕ ಟೀಮಿಂದ ಸೆಲೆಕ್ಷನ್ ಆಗಿದ್ದು ನಾವು. ತುಂಬಾ ಖುಷಿ ಆಗುತ್ತೆ ಅದು. ನಾನು ಕನ್ನ ಕರ್ನಾಟಕ ಟೀಮಿಂದ ಭಾರತಕ್ಕೆ ನಾಯಕಿ ಆಗಿರೋದು ನನಗೆ ತುಂಬ ಖುಷಿ ಆಗುತ್ತೆ ಸರ್. ಮತ್ತು ನಾವು ಸಿಕ್ಸ್ ಕಂಟ್ರಿ ಬಂದಿದ್ದು ನಮಗೆ, ಆರು ತಂಡ ಬಂದಿದ್ದು ನಮಗೆ. ಆರು ತಂಡದ ವಿರುದ್ಧ ನಾವು ಒಂದು ಮ್ಯಾಚು ಸೋತಿಲ್ಲ. ಆ ಎಲ್ಲ ಮ್ಯಾಚ್ಗಳು ವಿನ್ ಆಗಿ ನಾವು ಫೈನಲಲ್ಲಿ ನೇಪಾಳ ವಿರುದ್ಧ ಮತ್ತು ಪಾಕಿಸ್ತಾನ್ ವಿರುದ್ಧ ನಮಗೆ ಪಾಕಿಸ್ತಾನ್ ವಿರುದ್ಧ ನಾವು ಗೆದ್ದಿದ್ದು ನಮಗೆ ತುಂಬಾ ಹೆಮ್ಮೆ ಅನ್ನಿಸ್ತು. ಯಾಕಂತಂದರೆ ನಮಗೆ ಫಸ್ಟು ವರ್ಲ್ಡ್ ಕಪ್ಪು ಇದು ಬ್ಲೈಂಡ್ ಕ್ರಿಕೆಟ್ ವುಮೆನ್ಸ್ಗೆ. ಯಾವಾಗ್ಲೂ ನಮಗೆ ಬಾಯ್ಸ್ಗೆ ವರ್ಲ್ಡ್ ಕಪ್ ಮಾಡ್ತಾಯಿದ್ರು. ನಾವು ಯಾವಾಗಲೂ ಮಾಂತೆ ಸರ್ ಹತ್ರ ಹೇಳ್ತಾ ಇರ್ತಿದ್ವಿ, ವುಮೆನ್ಸ್ಗೂ ಬ್ಲ ವರ್ಲ್ಡ್ ಕಪ್ ಮಾಡಿ ನಾವು ಅಚೀವ್ ಮಾಡ್ತೀವಿ ಸರ್, ನಾವು ಗೆದ್ದು ಭಾರತಕ್ಕೆ ಒಂದು ಕಪ್ ತಗೊಬರ್ತೀವಿ ಅಂತ ಹೇಳ್ತಾ ಇದ್ವಿ. Recently normal cricket women's team win ಆಗಿತ್ತು. ಅದನ್ನು ನಾವು ಲಾಸ್ಟ್ ಮ್ಯಾಚ್ ನೋಡಿದ ತಕ್ಷಣ ನಾವು ತಂಡದಲ್ಲಿ ಎಲ್ಲರೂ ಮಾತಾಡ್ಕೊಂಡಿದ್ವಿ, ನಾವು ಇದೇ ಥರ ನಾವು ಸಹ ವಿನ್ ಆಗಿ ನಾವು ಭಾರತಕ್ಕೆ ಒಂದು ಕಪ್ ತಗೊಂಡು ಹೋಗೋಣ ಅಂತ ಎಲ್ಲರೂ ಅಂದ್ಕೊಂಡಿದ್ವಿ. ಬಟ್ ಅದನ್ನು ಇವತ್ತು ಪ್ರೂವ್ ಮಾಡಿದ್ವಿ. I really proud of my team and all the Samarthanam, CABI and S B I and Karnataka government ಆಗಿರ್ಬೋದು, ನಮಗೆ ಇಂಡಸ್ಇಂಡ್ ಬ್ಯಾಂಕ್ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದೆ ಸರ್ ನಮಗೆ.
ಕರ್ನಾಟಕ ಗೌರ್ಮೆಂಟ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಪ್ರೋತ್ಸಾಹಧನ ಏನಾದರೂ ಕೊಡಬೇಕು, ಆ ಥರ ಏನಾದರೂ ಡಿಮ್ಯಾಂಡ್ ಇದೆ?
ಸರ್, ಕರ್ನಾಟಕ ಗೌರ್ಮೆಂಟು ನಮಗೆ ತುಂಬಾ ಹೆಲ್ಪ್ ಮಾಡಿದೆ. ಇದೇ ಥರ ಇನ್ನೂ ಹೆಲ್ಪ್ ಮಾಡಲಿ. ನಮ್ಮ ಕರ್ನಾಟಕ ತಂಡದಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಇಂಡಿಯಾ ಟೀಮ್ಗೆ ಪಾರ್ಟಿಸಿಪೇಟ್ ಮಾಡಿದಾರೋ ಅವರಿಗೆ ಸ್ವಲ್ಪ ಹೆಲ್ಪ್ ಹೆಲ್ಪ್ ಆಗೋ ಥರ ನಮಗೆ ಒಂದು ಜಾಬ್ ಆಗಿರ್ಬೋದು, ಆ ಥರ ಆಪರ್ಚುನಿಟಿ ಕೊಟ್ಟರೆ ನಮಗೆ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ದೀಪಿಕಾ ಟಿ ಸಿ. ನಾನು ಕರ್ನಾಟಕದಿಂದ ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು, ಕರೇತಿಮ್ನಹಳ್ಳಿ, ತಂಬಳಟ್ಟಿ ಗ್ರಾಮ.